ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಮಗೆ ಈಗಿನ ಒಂದು ಪರಿಸ್ಥಿತಿಲಿ ವಾಸ್ತು ಅನ್ನೋದು ತುಂಬ ಕೂಡ ಮುಖ್ಯ. ಏಕಂತಂದರೆ ನಮಗೆ ಮನೆ ಕಟ್ಟುವಾಗ ನಮಗೆ ಆ ಒಂದು ಮುಖ್ಯ ದ್ವಾರಗಳು ಅಂತ ಹೇಳ್ತೀವಿ. ಅಂದರೆ ಆ ಒಂದು ಮುಖ್ಯದ್ವಾರ, ಆ ಮುಖ್ಯದ್ವಾರಗಳಲ್ಲಿ ನಮಗೆ ಎಲ್ಲೆಲ್ಲಿ ಇಡಬೇಕು ಅಂಥೇಳಿ ತುಂಬ ಜನಕ್ಕೆ ಕೂಡ ಕನ್ಫ್ಯೂಷನ್ ಅನ್ನೋದು ಇದೆ. ಹಾಗಾಗಿ ಆ ಮುಖ್ಯದ್ವಾರವನ್ನು ನಮಗೆ ಆ ಒಂದು ವಾಸ್ತುಶಾಸ್ತ್ರದಲ್ಲಿ ಉಚ್ಚ ಸ್ಥಾನಗಳು ಅಂತ ಹೇಳ್ತಾರೆ. ಆ ಉಚ್ಚ ಸ್ಥಾನದಲ್ಲಿ ಇಟ್ಟಾಗ ಏನಾಗುತ್ತೆ, ನಮಗೆ ಆ ಮುಖ್ಯದ್ವಾರದಲ್ಲಿ ಬರತಕ್ಕಂಥ ಏನೇ ಒಂದು ಒಳ್ಳೆಯ ಫಲಗಳು, ಒಂದೇ ಸಾತ್ವಿಕತೆಯ ಫಲಗಳು, ಒಂದು ಪಾಸಿಟಿವಿಟಿ ಅನ್ನೋದು ನಮಗೆ ಅದರಿಂದ ಸಿಗುತ್ತೆ ಅಂತೆ. ಯಾಕಂತಂದರೆ ನಮಗೆ ದ್ವಾರ ಅನ್ನೋದು ತುಂಬ ಇಂಪಾರ್ಟೆಂಟ್ ಮನೆಗೆ. ಹಾಗಾಗಿ ನಾವು ಏನಾದರೂ ಹೊರಗಡೆ ಹೋಗೋದಾಗಲಿ, ಮನೆ ಒಳಗಡೆ ಬರೋದಾಗಲಿ ಕೂಡ ನಮಗೆ ಆ ದ್ವಾರಗಳಿಂದಲೇ ನಾವು ಪ್ರವೇಶವನ್ನು ಮಾಡ್ತಾ ಇರ್ತೇವೆ. ಹಾಗಾಗಿ ಅದರಲ್ಲಿ ಬಲ ಇದ್ದಾಗ ಅದು ಎಲ್ಲಿ ಯಾವ ಸ್ಥಾನದಲ್ಲಿ ಅದನ್ನು ಅಲ್ಲಿ ನಾವು ಇಡಬೇಕು, ಅಲ್ಲಿ ಇಟ್ಟಾಗ ಅದಕ್ಕೆ ವಿಶೇಷವಾದಂತಹ ಫಲ ಸಿಗತ್ತೆ ಮತ್ತು ಆ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಕೂಡ ನಮಗೆ ಸಿಗತ್ತೆ. ಹಾಗಾಗಿ ನಮಗೆ ಉಚ್ಚ ಸ್ಥಾನಗಳಂದರೆ ಒಂದು ವಾಸ್ತುಶಾಸ್ತ್ರ ಹೇಳ್ತಾರೆ ಎಲ್ಲೆಲ್ಲಿ ಅಂತ. ನಮಗೆ ಒಂದು ಸ್ಕ್ವೇರ್ ಅಂತ ತಗೊಂಡಾಗ 8 ದಿಕ್ಕುಗಳು: ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ ಅಂತೇಳಿ. ಹಾಗಾಗಿ ಇದರಲ್ಲಿ ನಮಗೆ ಎಲ್ಲೆಲ್ಲಿ ಉಚ್ಚ ಸ್ಥಾನಗಳು ಅಂತ ದ್ವಾರಗಳನ್ನು ಇಡಬೇಕು ಅಂತ ನಮಗೆ ವಿಶೇಷವಾಗಿ ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯ, ಇದು ನಮಗೆ ಉಚ್ಚ ಸ್ಥಾನಗಳು. ಹಾಗಾಗಿ ಇಲ್ಲಿ ಕೂಡ ನಾವು ದ್ವಾರಗಳನ್ನು ಇಡ್ಬೋದು. ಹಾಗಾಗಿ ಇಲ್ಲಿ ದ್ವಾರವನ್ನು ಇಟ್ಟಾಗ ನಮಗೆ ವಿಶೇಷವಾಗಿ ಲಕ್ಷ್ಮಿಯ ಪ್ರಾಪ್ತಿ ಅನ್ನೋದು ನಮಗೆ ಆಗತ್ತೆ. ಇನ್ನು ದಕ್ಷಿಣ ಆಗ್ನೇಯ, ಪೂರ್ವ ಆಗ್ನೇಯ ಮತ್ತು ದಕ್ಷಿಣ ಆಗ್ನೇಯ ಅಂತೇಳಿ. ಪೂರ್ವ ಆಗ್ನೇಯ ನಮಗೆ ಅದು ನೀಚ ಸ್ಥಾನ ಆಗುತ್ತೆ. ದಕ್ಷಿಣ ಆಗ್ನೇಯದಲ್ಲಿ ನಾವು ದ್ವಾರವನ್ನು ಇಟ್ಟಾಗ ಆ ಮನೆಯಲ್ಲಿ ಒಂದು ಹೆಂಗಸರಿಗೆ ಅಭಿವೃದ್ಧಿ ಅನ್ನೋದು ಕೂಡ ನಮಗೆ ಇರುತ್ತೆ. ಇನ್ನು ನೈಋತ್ಯ, ದಕ್ಷಿಣ ಮತ್ತು ನೈಋತ್ಯ ದಿಕ್ಕು ಅದು ನೀಚ ಸ್ಥಾನ ಅಂತ ಹೇಳ್ತೇವೆ. ಅಲ್ಲಿ ನಮಗೆ ದ್ವಾರಗಳು ಬಿಡಬಾರ್ದು. ಬಂದರೆ ಅಲ್ಲಿ ಮನೆಯಲ್ಲಿ ನಮಗೆ ಒಂದು ತೊಂದರೆಗಳೆಲ್ಲ ಕೂಡ ನಮಗೆ ಶುರುವಾಗುತ್ತೆ. ಇನ್ನು ವಾಯುವ್ಯ, ವಾಯುವ್ಯದಲ್ಲಿ ವಿಶೇಷವಾಗಿ ಪಶ್ಚಿಮ ವಾಯುವ್ಯ ಮತ್ತು ಉತ್ತರ ವಾಯುವ್ಯ ಅಂತ ನಮಗೆ ಎರಡು ಇರುತ್ತೆ. ಹಾಗಾಗಿ ಪಶ್ಚಿಮ ವಾಯುವ್ಯ ನಮಗೆ ಉಚ್ಚ ಸ್ಥಾನ ಅಂತ ಹೇಳಿದ್ವಿ. ಪಶ್ಚಿಮ ವಾಯುವ್ಯದಲ್ಲಿ ಆ ದ್ವಾರವನ್ನು ಇಡುವುದರಿಂದ ನಮಗೆ ಕೆಲಸದಲ್ಲಿ ಅಭಿವೃದ್ಧಿ ಅನ್ನೋದು ಕೂಡ ಇರುತ್ತೆ ಮತ್ತು ಅವಕಾಶಗಳು ಕೂಡ ನಮಗೆ ಬರುತ್ತೆ. ಇನ್ನು ಉತ್ತರದಲ್ಲಿ ವಿಶೇಷವಾಗಿ ದ್ವಾರವನ್ನು ಇಟ್ಟಾಗ ಕೂಡ ಕುಬೇರ ಸ್ಥಾನ ಅಂತ ಹೇಳ್ತೀವಿ. ಅದು ಕೂಡ ನಮಗೆ ಲಕ್ಷ್ಮಿಯ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ದ್ವಾರಗಳನ್ನು ಉಚ್ಚ ಸ್ಥಾನದಲ್ಲಿಟ್ಟಾಗ ಅಲ್ಲಿಂದ ಬರತಕ್ಕಂಥ ಎಲ್ಲ ರೀತಿಯಂಥ ದೋಷಗಳು ಪರಿಹಾರವಾಗಿ ನಾವು ಕಟ್ಟುವಂಥ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮನ್ನು ಸಂಪರ್ಕಿಸು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.